ಈ ಬಣ್ಣದ ಲೋಕದಲ್ಲಿ ಹಾಗೆ ಈ ಸಿನಿಮಾ ಲೋಕದಲ್ಲಿ ನಾನು ತುಂಬಾ ಎತ್ತರಕ್ಕೆ ಬೆಳಿಬೇಕು, ಹಾಗೆ ನಾನು ಸಿಕ್ಕಾಪಟ್ಟೆ ಒಂದು ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅಂತ ತುಂಬಾ ಆಸೆಗಳು ಕನಸುಗಳನ್ನು ಹೊತ್ತು ಬಂದಂತಹ ನಯನಗೆ ಯಾವ ರೀತಿ ಒಂದು ಪರಿಸ್ಥಿತಿ ಬಂತು, ಯಾವ ಕಾರಣಕ್ಕೋಸ್ಕರ ಅವರು ಬ್ಯಾನ್ ಆದರು, ಇಲ್ಲಿ ಕೇವಲ ಅವರದ್ದು ಮಾತ್ರ ತಪ್ಪಿತ್ತಾ ಅಥವಾ ಇನ್ಯಾರದ್ದು ತಪ್ಪಿತ್ತು, ಡೈರೆಕ್ಟರ್ ಏನು ಪ್ರಾಬ್ಲಮ್ ಕೊಟ್ಟರು ಅಥವಾ ಪ್ರೊಡ್ಯೂಸರಿಂದ ಯಾವ ಥರ ಸಮಸ್ಯೆ ಬಂತು, ಯಾವೆಲ್ಲ ನರಕ ಕಷ್ಟಗಳನ್ನು ನಯನ ಅನುಭವಿಸಿದ್ರು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋನ ಅಥವಾ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಫ್ರೆಂಡ್ಸ್, ನೋಡ್ಕೊಂಬರೋಣ ಬನ್ನಿ ನಯನ ಅವರ ಒಂದು ನರಕದ ಜೀವನ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ನಯನ ಅವರು ನಮಗೆಲ್ರಿಗೂ ಯಾವ ಮೂಲಕ ಪರಿಚಯ ಅಂತ ಹೇಳಿದರೆ, ಪಾಪ ಪಾಂಡು ಅನ್ನೋ ಒಂದು ಸೀರಿಯಲಲ್ಲಿ ತುಂಬಾ ಒಂದು ಫೇಮಸ್ ಆದಂತಹ ಸೀರಿಯಲ್ಲು, ಅಲ್ಲಿ ಒಂದು ಪಾತ್ರವನ್ನು ವಹಿಸ್ತಾರೆ ಈ ನಯನ ಅವರು. ನಂತರ ಈ ಒಂದು ginirama ಅನ್ನೋ ಒಂದು ಸೀರಿಯಲ್ಗೂ ಕೂಡ ಆಯ್ಕೆ ಆಗ್ತಾರೆ. ಆಯ್ಕೆ ಏನು ತುಂಬ ಈಸಿಯಾಗಿರಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಷ್ಟವಾಗಿತ್ತು. ಕೆಲವೊಬ್ಬರು ಹಲ್ ಸರಿ ಇಲ್ಲ ಈ ಹುಡುಗಿಗೆ ಅಂತ ಹೇಳಿದ್ರು, ಇನ್ನು ಕೆಲವರು ಈ ಹುಡುಗಿ ಅಷ್ಟೊಂದು ಹೀರೋಯಿನ್ ಮಾಡೆಲ್ ಅಲ್ಲ ಅಂತ ಹೇಳಿದ್ರು, ಇನ್ನು ಕೆಲವರು ನೋಡಿದ್ರೆ ಹೀರೋಯಿನ್ ಥರ ಇಲ್ಲ, ಬಾಡಿ ಶೇಪ್ ಇಲ್ಲ ಅಂತ ಹೀಗಾಳ್ಸಿದ್ರಂತೆ. ಸೊ ಅದಾದ ಮೇಲೆ ಸುಮಾರು ಹತ್ತು ಇಪ್ಪತ್ತು ಹುಡುಗಿರನ್ನು ಇವರು ಕರ್ಕೊಂಡು ಬಂದು ಪೂರ್ತಿ ಆ್ಯಕ್ಟಿಂಗ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ಚೆಕ್ ಮಾಡಿದ್ರಂತೆ, ಯಾರಾದರೂ ಬೇರೆಯವರು ಈ ಒಂದು ಪಾತ್ರಕ್ಕೆ ಸೂಟ್ ಆಗ್ಬೋದು ಅಂತ. ಆದರೆ ಡೈರೆಕ್ಟರು ಈ ಹುಡುಗಿ ಪಾ ಈ ಹುಡುಗಿನೇ ಈ ಒಂದು ಪಾತ್ರಕ್ಕೆ ಸೂಟ್ ಆಗ್ತಾಳೆ, ಇದೇ ಹುಡುಗಿನ ತಗೊಳ್ಳೋಣ ಅಂತ ಹೇಳಿಬಿಟ್ಟು ನಯನ ಅವರ ಆ್ಯಕ್ಟಿಂಗ್ ಸ್ಕಿಲ್ಸನ್ನು ಮೆಚ್ಚಿ ಈ ಒಂದು ginirama ಅನ್ನೋ ಒಂದು ಸೀರಿಯಲ್ನ ನಾಯಕಿ ಪಾತ್ರಕ್ಕೆ ಇವರನ್ನ ಆಯ್ಕೆ ಮಾಡ್ತಾರೆ. ಆದರೆ ಇಲ್ಲಿ ಆಗೋದೇ ಬೇರೆ. ಸರಿಸುಮಾರು ಒಂದೂವರೆ ವರ್ಷ ಅವರು ನರಕವನ್ನು ಅನುಭವಿಸ್ತಾರೆ ಈ ಒಂದು ಸೀರಿಯಲ್ನಲ್ಲಿ. ಆದರೆ ಈ ಸೀರಿಯಲ್ಲು ಹತ್ತತ್ರ ಎರಡೂವರೆ ವರ್ಷ ಜನರನ್ನು ಮನೋರಂಜಿಸಿರುತ್ತೆ. ಅಂದರೆ ಎರಡೂವರೆ ವರ್ಷ ಈ ಸೀರಿಯಲ್ಲು ಆಲ್ಮೋಸ್ಟ್ ನಡ್ಕೊಂಡ್ಬಂದಿರುತ್ತೆ. ಇನ್ನೂ ಕೆಲವು ವರ್ಷ ನಡೆಸಬೇಕು ಅಂತ ಕೂಡ ಡೈರೆಕ್ಟರು ಪ್ರೊಡ್ಯೂಸರು ಅಂದ್ಕೊಂಡಿರ್ತಾರೆ. ಆದರೆ ಅಂದ್ಕೊಂಡಿದ್ದೇ ಒಂದು, ಆಗಿದ್ದೇ ಒಂದು ಅನ್ನೋ ರೀತಿಯಲ್ಲಿ ಈ ಸೀರಿಯಲ್ನ ನಿಂತು ಹೋಯ್ತು. ಈ ಸೀರಿಯಲ್ನ ನಡ್ಸ್ಕೊಂಡು ಬಂದರು. ಆದರೆ ಇಲ್ಲಿ ಈ ಸೀರಿಯಲ್ ನಿಲ್ಲೋದಕ್ಕೆ ಕಾರಣ ಏನು? ಅನೇಕರು ನಯನ ಅವರನ್ನು ಬ್ಲೇಮ್ ಮಾಡ್ತಾರೆ, ನಯನ ಅವರಿಂದನೇ ಈ ಸೀರಿಯಲ್ಲು ನಿಂತು ಹೋಯ್ತು, ಹಾಗೆ ಪ್ರೊಡ್ಯೂಸರ್ಗೆ ತುಂಬಾ ಲಾಸ್ ಆಯಿತು ಅಂತ ಹೇಳ್ಬಿಟ್ಟು ಅವರನ್ನು ಬ್ಯಾನ್ ಮಾಡಿದ್ದಾರೆ. ಆದರೆ ನಯನ ಅವರು ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಎದುರುಗಡೆ ಏನಂತ ಶೇರ್ ಮಾಡ್ಕೊಂಡಿದ್ದಾರೆ, ಅವರು ಅನುಭವಿಸಿದಂತಹ ನರಕ ಏನು, ಕಿರುಕುಳ ಏನು ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ಅವರು ಇಂದು ಮೀಡಿಯಾ ಮುಂದೆ ಬಿಚ್ಚಿಟ್ಟಿದ್ದಾರೆ. ಸೊ ಹಾಗಿದ್ರೆ ನೋಡ್ತಾ ಹೋಗೋಣ ಮೊದಲನೇದಾಗಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಸೊ ಅವರು ಒಂದಿನ ಶೂಟಿಂಗ್ ಹೋಗ್ತಾರಂತೆ. ಆ ಶೂಟಿಂಗಲ್ಲಿ ಏನು ನಡೆಯುತ್ತೆ ಅಂದರೆ, ಯಾರೋ ಪದೇ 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 ಕಮೆಂಟ್ನ ಪಾಸ್ ಮಾಡ್ತಾ ಇರ್ತಾರಂತೆ. ಸೊ ಅವರು ಒಂದು ಸರಿ ಇಗ್ನೋರ್ ಮಾಡಿದ್ರಂತೆ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಇನ್ನೊಂದು ಸರಿ ಇಗ್ನೋರ್ ಮಾಡಿದ್ರಂತೆ, ಆವಾಗೂ ಪರವಾಗಿಲ್ಲ ಅಂತ. ಸೊ ಮೂರನೇ ಸರಿ ಈ ರೀತಿ ಪದೇ ಪದೇ ಅವರ ಹಿಂದೆ ಮುಂದೆ ಕಮೆಂಟ್ಗಳು ಪಾಸ್ ಮಾಡ್ತಾ ಇದ್ರಂತೆ ಕೆಟ್ಟ ಕೆಟ್ಟದಾಗಿ. ಸೊ ಅದನ್ನು ಅವರು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಲಿಲ್ಲ. ನಯನ ಅವರು ತುಂಬಾ ಸಿಂಪಲ್ ಹುಡುಗಿ, ಹಾಗೆ ತುಂಬಾ ಬೋಲ್ಡ್ ಹುಡುಗಿ. ಬೋಲ್ಡ್ ಅಂದರೆ ಬೋಲ್ಡ್ ಪಾತ್ರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನೇರವಾಗಿ ಮಾತಾಡಿದಂತಹ ಒಂದು ವ್ಯಕ್ತಿತ್ವದ ಹುಡುಗಿ. ಹಾಗಾಗಿ ಆಗನ್ ಹಾಗಂತ ಹೇಳಿ ಹೇಳಿ ಕಮೆಂಟ್ ಪಾಸ್ ಮಾಡಿದ್ದನ್ನು ಅವ್ರಿಗೆ ಸಹಿಸ್ಕೊಳಕ್ಕಾಗಿಲ್ಲ. ಸೊ ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ಕಮೆಂಟ್ ಪಾ ಪಾಸ್ ಮಾಡ್ತಾ ಇದ್ದೀರಾ, ಸೊ ನಾನು ಅದೇ ರೀತಿ ನಿಮ್ಗೆ ಹೇಳಿದ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿಬಿಟ್ಟು ಅವರು ಕೂಡ ವಾಪಸ್ ಅದಕ್ಕೆ ರಿಪ್ಲೈ ಮಾಡ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಇಡೀ ಸೆಟ್ಟಲ್ಲಿ ನಡೆದಿರುತ್ತೆ. ಯಾವುದೋ ಒಂದು ಲೈಟ್ ಮ್ಯಾನ್ ಎದುರುಗಡೆ ಯಾರೋ ಒಬ್ರು ಕಮೆಂಟ್ ಪಾಸ್ ಮಾಡಿದಾಗ ಅಷ್ಟು ಸೆಟ್ಟಲ್ಲಿರೋ ಎಲ್ಲರ ಜನಗಳ ಮುಂದೆ ಅದೇ ರೀತಿ ನಯನ ಅವರು ರೆಸ್ಪಾನ್ಸ್ ಕೊಟ್ಟಾಗ ಆ ಒಂದು ವ್ಯಕ್ತಿಗೆ, ಅಂದರೆ ಆ ಒಂದು ಪ್ರೊಡ್ಯೂಸರ್ಗೆ ಸಿಕ್ಕಾಪಟ್ಟೆ ಒಂದು ಹರ್ಟ್ ಆಗುತ್ತಂತೆ. ನ ಎಲ್ರಿಗೂ ನನ್ನ ಎಲ್ಲರ ಮುಂದೆನೂ ನನ್ನನ್ನು ಈ ಥರ ಅವಮಾನ ಮಾಡಿದ್ರು ಅಂತ ಹೇಳ್ಬಿಟ್ಟು. ಹಾಗಂತ ಅವಮಾನ ಮಾಡಿದಾಗ ಸೊ ಅವರು ಸುಮ್ಮನೆ ಕೂರಲಿಲ್ಲ. ಸೊ ನೆಕ್ಸ್ಟ್ ಡೇ ಬರ್ತಾರೆ. ನೆಕ್ಸ್ಟ್ ಡೇ ಆ್ಯಕ್ಟಿಂಗ್ ಬಂದಾಗ ಬೇರೆ ಯಾರಿಗೋ ಬೈಯುವ ರೀತಿಯಲ್ಲಿ, ಬೇರೆ ಯಾರಿಗೋ ಒಂದು ರೀತಿ ಕೆಟ್ಟ ಕಮೆಂಟ್ ಪಾಸ್ ಮಾಡೋ ರೀತಿ ಇವರನ್ನು ಚುಚ್ಚಿ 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 ಮಾನಸಿಕವಾಗಿ ಕುಗ್ಗಿಸ್ತಾರಂತೆ. ಪ್ರತಿದಿನ ಯಾರ್ಯಾರಿಗೋ ಬೈಯೋ ಥರ ಮಾಡಿ ಇವ್ರಿಗೆ ಇಂಡೈರೆಕ್ಟಾಗಿ ಬೈತಾ ಇದ್ರಂತೆ, ಇವ್ರಿಗೆ ಕಮೆಂಟ್ಗಳು ಪಾಸ್ ಮಾಡ್ತಾ ಇದ್ರಂತೆ, ಏನು ಆ್ಯಕ್ಟಿಂಗ್ ಮಾಡ್ತಾ ಇದೀಯಾ, ಏನಕ್ಕಂತ ಬರ್ತಾ ಇದೀಯಾ, ಹಾಗೆ ಹೀಗೆ ಚಿತ್ರ ಹಿಂಸೆನ ಕೊಡ್ತಾ ಇದ್ರಂತೆ. ಚ ಇವರು ನಯನ ಅವರು ಹೇಳ್ಕೊಂಡಿರೋ ರೀತಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಯಾಕಾದರೂ ನಾನು ಶೂಟಿಂಗ್ ಹೋಗ್ತಾ ಇದ್ದೀನೋ, ಶೂಟಿಂಗ್ ಹೋಗಬೇಕಲ್ಲ ಅಂತ ಎದ್ದ ತಕ್ಷಣ ಅದೇ ಹಾಸಿಗೆ ಮೇಲೆ ಕಣ್ಣೀರು ಹಾಕ್ತಾ ಇದ್ರಂತೆ. ಕಣ್ಣೀರು ಹಾಕ್ಕೊಂಡು ಶೂಟಿಂಗ್ ಸೆಟ್ಗೆ ಹೋಗ್ತಾ ಇದ್ರಂತೆ. ಆ ರೀತಿ ಒಂದು ನರಕ ಅನುಭವಿಸಿದಾರಂತೆ ಅವರು ನಯನ ಅವರು. ಸೊ ಅದೇ ರೀತಿ ಅವ್ರನ್ನ ಕುಗ್ಗಿಸ್ತಾ ಇದ್ರಂತೆ, ಮೆಂಟಲಿ ಟಾರ್ಚರ್ ಮಾಡ್ತಾ ಇದ್ರಂತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಅಂದ್ಕೊಳ್ತೀವಿ ಆಚೆ ಕಡೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಒಂದು ಸಿನಿಮಾ ಸಿನಿಮಾ ಮತ್ತು ಅಥವಾ ಒಂದು ಕಲರ್ಫುಲ್ ಲೋಕ ಅಂತ, ಬಟ್ ಅಲ್ಲಿ ಒಳಗಡೆ ನಡೆಯೋದೇ ಬೇರೆ. ಸುಮಾರು ಹುಡುಗಿರು ನಾನು ಏನೇನೋ ಆಗಬೇಕು, ಎಷ್ಟೆಲ್ಲ ಕನಸುಗಳನ್ನ ಇಟ್ಕೊಂಡು ಟ್ಯಾಲೆಂಟಿಂದ ಕೆಲವಷ್ಟು ಜನ ಬಂದರೆ ಇನ್ಫ್ಲೂಯೆನ್ಸಿಂದ ಕೆಲವಷ್ಟು ಜನ ಬರ್ತಾರೆ. ಸೊ ಹೀಗೆ ಟ್ಯಾಲೆಂಟ್ ಮತ್ತು ಇನ್ಫ್ಲೂಯೆನ್ಸ್ ಮಧ್ಯೆ ಎಷ್ಟೊಂದು ಚಕಮಕಿ ನಡೀತಾ ಇರುತ್ತೆ. ಅಂಥದ್ರಲ್ಲಿ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸ್ಕೊಂಡ್ರು ಈ ರೀತಿ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಇದಾದ ನಂತರ ಏನಾಯಿತು ಅಂತ ಹೇಳಿದ್ರೆ, ಆ ಅಲ್ಲಿ ಇವರು ಕಂಪ್ಲೇಂಟ್ ಮಾಡ್ತಾರಂತೆ ಯಾರಿಗೆ, ಚಾನಲ್ ಅವ್ರಿಗೆ. ಈ ರೀತಿ ನನಗೆ ಪ್ರತಿದಿನ ಚಿರು ಕಿರುಕುಳ ಕೊಡ್ತಾ ಇದ್ದಾರೆ, ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಸ್ವಲ್ಪ ನೀವು ಹೇಳಿ ಅಂತ ಹೇಳ್ಬಿಟ್ಟು. ಸೊ ಚಾನಲ್ ಕಡೆಯಿಂದ ಈ ಒಂದು ಸೀರಿಯಲ್ ತಂಡಕ್ಕೆ ಕರೆ ಮಾಡಿಬಿಟ್ಟು ಸಂಧಾನಕ್ಕೆ ಕರೆದ್ರಂತೆ. ಸಂಧಾನಕ್ಕೆ ಕರೆದಾಗ ಆ ವ್ಯಕ್ತಿ ಯಾರು ಟಾರ್ಚರ್ ಕೊಡ್ತಾ ಇದ್ರಲ್ವ, ನಾನು ಇನ್ನು ಮುಂದೆ ಆ ಥರ ಮಾಡಲ್ಲ, ನಾನು ಸರಿ ಹೋಗ್ತೀನಿ, ನಾನು ಆ ಥರ ತಪ್ಪು ಮಾಡಲ್ಲ, ಆ ಥರ ನಡ್ಸ್ಕೊಳ್ಳಲ್ಲ ಅಂತ ಹೇಳಿದ್ರಂತೆ. ಅವರ ಮುಂದೆ ಆ ರೀತಿ ನಾಟಕವನ್ನಾಡಿ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ಮರುದಿನನೇ ಅದೇ ರೀತಿ ಒಂದು ಬಿಹೇವಿಯರ್ನ ಕಂಪ್ಲೀಟ್ ಕಂಟಿನ್ಯೂ ಮಾಡಿದ್ರಂತೆ. ಅಂದರೆ ಅದೇ ರೀತಿ ಟಾರ್ಚರ್ ಮಾಡೋದು, ಅದೇ ರೀತಿ ಕಮ್ ಇದು ಕಮೆಂಟ್ ಪಾಸ್ ಮಾಡೋದು, ಈ ರೀತಿ ಸಿಕ್ಕಾಪಟ್ಟೆ ಒಂದು ಟಾರ್ಚರ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಹತ್ತತ್ರ ಏಳ್ನೂರಿಂದ ಎಂಟುನೂರು ಎಪಿಸೋಡ್ಗಳನ್ನ ಮಾಡ್ಕೊಂಡು ಬಂದಿದ್ದಾರಂತೆ ಅವರು. ಸೊ ಯಾವ ರೀತಿ ನರಕ ಅನುಭವಿಸಿದ್ರು ಒಂದೂವರೆ ವರ್ಷ ಅಂತ ನೀವೇ ಯೋಚನೆ ಮಾಡಿ. ನಮ್ಗೆ ಯಾವುದಾದ್ರೂ ಒಂದು ಇಷ್ಟ ಇಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಡೇ ಅದನ್ನು ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಅಂಥದ್ರಲ್ಲಿ ಒಂದೂವರೆ ವರ್ಷ ಸತತವಾಗಿ ಯಾವ ರೀತಿ ಮೆಂಟಲ್ ಟಾರ್ಚರ್ ಕೊಟ್ಟಿದ್ದಾರೆ ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡು ನೋಡಿ. ಸೊ ಅವ್ರು ಏನೇ ಸಂಧಾನ ಮಾಡಿದ್ರು ಅದು ವರ್ಕೌಟ್ ಆಗಲಿಲ್ಲಂತೆ. ಕೊನೆಗೆ ಇವ್ರು ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿಬಿಟ್ಟು ಹೇಳಿದ್ದಕ್ಕೆ ಅವರು ನಿಮ್ಮಿಂದ ಸಿಕ್ಕಾಪಟ್ಟೆ ನಮ್ಗೆ ಲಾಸ್ ಆಯಿತು, ನಿಮ್ಮಿಂದ ಈ ಒಂದು ಸೀರಿಯಲ್ ನಿಂತೋಯ್ತು, ಎಷ್ಟೊಂದು ಜನಕ್ಕೆ ಹೊಟ್ಟೆ ಅಂದರೆ ಹೊಟ್ಟೆಗೆ ಅನ್ನ ಆಗ್ತಾಯಿತ್ತು ಈ ಸೀರಿಯಲ್ಲು, ಅದು ನಿಂತೋಯ್ತು ಅಂತ ಹೇಳ್ಬಿಟ್ಟು ಇವರನ್ನ ಬ್ಲೇಮ್ ಮಾಡಿ ಪ್ರೊಡ್ಯೂಸರ್ದು ಏನು ಒಂದು ಗ್ರೂಪ್ ಇರುತ್ತಲ್ವ, ಬಳಗ ಇರುತ್ತಲ್ವ, ಸೊ ಅಲ್ಲಿ ಇವರನ್ನ ಬ್ಯಾನ್ ಮಾಡಿದ್ದಾರೆ ಅಂತ. ನೆಕ್ಸ್ಟು ಯಾರು ಇವರನ್ನ ಸೀರಿಯಲ್ಗೆ ತೊಗೋಬಾರ್ದು ಅಂತ ಹೇಳಿಬಿಟ್ಟು. ಸೊ ಇದು ನಿಮಗೆ ಯಾವ ರೀತಿ ಅನಿಸುತ್ತೆ ಫ್ರೆಂಡ್ಸ್? ಇಲ್ಲಿ ಯಾರು ತಪ್ಪು ಅನಿಸುತ್ತೆ? ಇವರು ನಡ್ಸ್ಕೊಂಡಿದ್ದು ಸರಿನಾ ತಪ್ಪಾ? ಅಥವಾ ಈ ಇವರು ginirama ಸೀರಿಯಲ್ನ ನಯನ ಅವ್ರದ್ದು ಏನು ತಪ್ಪಿತ್ತು? ಅಥವಾ ನಿಮ್ಗೆ ಏನು ಅನ್ನಿಸ್ತು ಇದನ್ನು ನೋಡಿ? ಆಚೆ ನೋಡೋದೇ ಒಂಥರ, ಆಚೆ ಕಾಣಿಸೋದೇ ಒಂಥರ, ರಿಯಲಾಗಿ ನಡೆಯೋದೇ ಒಂಥರ. ಎಷ್ಟೊಂದು ಜನ ಎಷ್ಟೊಂದು ಥರ ರೂಮರ್ಸ್ನ ಕ್ರಿಯೇಟ್ ಮಾಡ್ತಾರೆ ಸಿನಿಮಾ ರಂಗದ ಬಗ್ಗೆ. ಆದರೆ ಕೆಲವೊಬ್ಬರು ತುಂಬಾ ಚೆನ್ನಾಗಿದೆ ಅಂತ ಎತ್ತರ ಮಟ್ಟಕ್ಕೆ ಹೋಗಿರೋರ್ನೂ ನೋಡಿದ್ದೀವಿ. ಆದರೆ ಈ ರೀತಿ ಕಣ್ಣೀರು ಹಾಕಿ ಕುಗ್ಗಿ ಅವರ ಜೀವನವನ್ನೇ ನಾಶ ಮಾಡಿರುವಂತಹ ಸಂದರ್ಭಗಳನ್ನು ನೋಡಿದ್ದೀವಿ. ಸೊ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಅಪ್ಡೇಟ್ ಮುಖಾಂತರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Thank you so much.